ನಮಸ್ಕಾರ, ನಾನು ನಿಮ್ಮ ನಾಗರಾಜು. ಬನ್ನೂರಿನಲ್ಲಿ ನೋಡಿ ಏನೇನಾದರೂ ಯಾರು ಜನಪ್ರತಿನಿಧಿಗಳು ಮತ್ತು ಸತ್ಪ್ರಜೆಗಳು, ನಾನು ಹೇಳ್ತಾನೆ ಇರ್ತೀನಿ, ಏನೂ ಕೇಳಲ್ಲ. ಇವತ್ತು ರೈತ ಸಂಘಟನೆ ಬಿಟ್ಟರೆ ಬೇರೆ ಕೇಳೋರು ಯಾರೂ ಇಲ್ಲ. ನೋಡಿ ಇಲ್ಲಿ ಇದು BGS circle, ಸಂತೆಮಾಳದಲ್ಲಿ ಬರುವಂಥದ್ದೊಂದು ಅಲ್ಲೊಂದು ಸರ್ಕಲ್ ಇಲ್ಲೊಂದು ಸರ್ಕಲ್ಲು. ಇಲ್ಲಿ ಬರೋವಂಥದ್ದು ಮಳವಳ್ಳಿ ಹೋಗುತ್ತೆ, ಬರೋಂಥ ಬಸ್ ಕೂಡ ಮಳವಳ್ಳಿ ಹೋಗುತ್ತೆ. ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗುತ್ತೆ. ಇಲ್ಲಿ ಏನಕ್ಕೆ ಇದನ್ನು ಬಿಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ ನಿಮಗೆ. ತಾವೇನು ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಮಳವಳ್ಳಿಗೆ ಹೋಗುತ್ತೆ ಇದು ಮೇಯ್ನ್ ರೋಡು, ಟರ್ನಿಂಗ್ ಪಾಯಿಂಟ್ ತಾವು ನೋಡ್ತಾ ಇದ್ದೀರಾ ನೋಡಿ. ಇಲ್ಲಿಂದ ಮಂಡ್ಯದಿಂದ ಬರುವಂಥದ್ದು, ಮುಂದೆ ಮೈಸೂರಿಗೆ ಹೋಗುವಂಥದ್ದು, ಬನ್ನೂರು ಮಾರ್ಗ BGS circle ಇರುವಂಥದ್ದು. ಇಲ್ಲಿ ಯಾರನ್ನ ಗೊತ್ತಿಲ್ಲದೇ ನೈಟು ಇಲ್ಲಿ ಕರೆಂಟ್ ಕೂಡ ಇಲ್ಲ. ಇಲ್ಲಿ ಏನನ್ನ ಬಂದು ಅಚಾನಕ್ಕಾಗಿ ಇದ್ರ ಮೇಲೆನ ಬಿದ್ದರೆ ನಿಜವಾಗ್ಲೂ ಅವ್ರು ಉಳಿತಾರ? ಟೂ ವೀಲರ್ ಆಗಲಿ ಫೋರ್ ವೀಲರ್ ಆಗಲಿ, ಅದ್ರ ಬಗ್ಗೆ ರೈತರು ಮಾತಾಡ್ತಾರೆ. ಸರ್ ನಮಸ್ಕಾರ, ತಗೊಳ್ಳಿ, ಲೈವಲ್ಲಿದ್ದೀನಿ ಸರ್. ಏನು ಸರ್ ಇದನ್ನು, ಇದು ಎಲ್ಲಿ ಹೋಗ್ತಿದೆ ನೀರು? ಆಯಿತು, ಎಲ್ಲರೂ ಹೋಗಲಿ, ಏನನ್ನ ಮಾಡಲಿ, ಅಟ್ಲೀಸ್ಟ್ ಒಂದು ಇದಕ್ಕೊಂದು ನೀಟಾಗಿ ರೆಡಿ ಮಾಡಿ ಕರೆಕ್ಟಾಗಿ ಒಂದು ತಾರ್ ರೋಡ ವ್ಯವಸ್ಥೆಗೆ ಮಾಡಿಲ್ವಲ್ಲ ಸರ್?
ಸರ್, ಇದು ಏತ ನೀರಾವರಿ ನಂಜಾಪುರಕ್ಕೆ ಮಾಡಿದ್ದಾರೆ.
ಸರಿ.
ಮಾಡಿದ್ರೆ ನಾವು ಇದ್ರ ಬಗ್ಗೆ ಸತೀಶ್ ಸರ್ಗೆ ಗಮನ ತಂದು ಈ ಥರ ಆದರೆ ಮೇನ್ ರೋಡ್ ಇದು, ಮೇನ್ ರೋಡಲ್ಲಿ ಈ ಥರ ಬಂದು ವೆಹಿಕಲ್ಸ್ನವ್ರಿಗೆ ತೊಂದರೆ ಆಗುತ್ತೆ, ಇದಕ್ಕೇನೋ ಪರ್ಯಾಯ ವ್ಯವಸ್ಥೆ ಮಾಡಿ ಓಡಾಡೋಕ್ಕೆ ವ್ಯವಸ್ಥೆ ಸರಿಯಾದ ರೀತಿ ಮಾಡಿ ಅಂತಂದು ಮಾಡ್ತೀವಿ ಅಂತ ಹೇಳಿದ್ರು.
ಹಾಂ. ಹ್ಞೂ. ಹಾಂ. ಹ್ಞೂ. ಹ್ಞೂ.
ಇದ್ರ ಬಗ್ಗೆ ಯಾರೂ ಗಮನನೇ ತಗೊಂಡಿಲ್ಲ ಇದುವರೆಗೆ. ನೋಡಿ, ನಾವು ಹೇಳಿದಾಗ ಈ ಟಾರ್ ಮಾಡುವಾಗ ಹಾಕುವಾಗ ಅದನ್ನು ಆ ಕಡೆ ತಳ್ಬಿಟ್ಟು ಹೋದ್ರು.
ಹ್ಞೂ. ಹಾಂ, ನೀಟಾಗಿ ಬಾಕ್ಸ್ ಮಾಡಿ, ಹಾಂ.
ಅದನ್ನು ನೀಟಾಗಿ ಬಾಕ್ಸ್ ಮಾಡಿ ಅದಕ್ಕೆ ಮಾಡನೇ ಇಲ್ಲ, ತಳ್ಬಿಟ್ಟು ಹೊಂಟೋದ್ರು. ಯಾರು ಬಿದ್ದರೆ ಏನೂ ಇಲ್ಲಿ ಕೇಳೋರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಎಲ್ಲ ಸಮಸ್ಯೆ ಈ ರೋಡ್ನ ಇಂಜಿನಿಯರದೇ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ
ಈ ಇಂಜಿನಿಯರ್ಗಳು ಇಲ್ಲಿ ಬಂದು ರೋಡ್ನ ನೋಡ್ತಾ ಇಲ್ಲ, ಇಲ್ಲಿ ಬೀಳೋರ್ನ ನೋಡ್ತಾ ಇಲ್ಲ.
ಹ್ಞೂ. ಓಕೆ.
ಯಾವುದು ಲೈಟಿಂಗು,
ಜೀವಕ್ಕೆ ಬೆಲೆ ಇಲ್ಲ ಅನ್ನೋ.
ಯಾವುದು ಲೈಟಿಂಗ, ಯಾವುದು ಲೈಟಿಂಗ್ ಇಲ್ಲ.
ನೋಡಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೋಡಿ ಇಲ್ಲಿ ಆಲ್ರೆಡಿ ಇಲ್ಲಿ ತಾರಲ್ಲಿ ನೋಡಿ ಹೆಂಗೆ ಎದ್ದೋಗಿ ತಾರಲ್ಲಿ ನೋಡಿ, ನೋಡಿ ಕಾಲಲ್ಲಿ ಉಜ್ರು ಬಂದ್ಬಿಡ್ತಾರಲ್ರಿ. ಹಾಂ, ಕಾಲಲ್ಲಿ ಉಜ್ರು ಬಂದ್ಬಿಡ್ತಾರಲ್ರಿ.
ಟಾರ್ ಎಣ್ಣೆನೇ ಹಾಕಿಲ್ಲ ಇಲ್ಲಿಗೆ,
ಏನ್ರಿ ಇವ್ರಿಗೆ ಏನಾರ ಮಾನವೀಯತೆ ಇದೇನ್ರಿ ಇವ್ರಿಗೆ?
ಟಾರ್ ಎಣ್ಣೆನೇ ಹಾಕಿಲ್ಲ, ಟಾರ್
ಹಾಂ, ನೋಡಿ
ಟಾರೇ ಹಾಕಿಲ್ಲ ಸರಿಯಾಗಿ, ಅದಕ್ಕೆ ಡಾಂಬರೇ ಮಿಕ್ಸ್ ಆಗಿಲ್ಲ ಅಂತ.
ಎಣ್ಣೆ ಹಾಕಿಲ್ಲ. ಇದು
ನೋಡಿ ಬನ್ನಿ ಗೌಡ್ರೆ, ಇಲ್ಲಿ ನೋಡಿ ಹೆಂಗೆ ಎದ್ದೊಳ್ತಾ ಇದೆ.
ಹೌದು ಸರ್.
ಅದೇ ಸರ್ ಬೇಜವಾಬ್ದಾರಿ ಹೇಳದ್ನಲ್ಲ, ಬೇಜವಾಬ್ದಾರಿ ಕೆಲಸ ಮಾಡಿ ಈ ಡಾಂಬರೀಕರಣ ಮಾಡಿರೋದೇ ಸರಿ ಇಲ್ಲ.
ಹಾಂ, ನೋಡಿ ಇಲ್ಲಿ. ಹಾಂ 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 ಹಾಂ
ಡಾಂಬರೀಕರಣ 100ಕ್ಕೆ 200% ಸರಿ ಇಲ್ಲ ಇದು.
ಹಾಂ ಹಾಂ
ಇವರು ಇಂಜಿನಿಯರ್ಗಳು ಇವರು ಸಾಮೀಲಾಗಿ ಸ್ವಲ್ಪ ಕೆಲಸ ಮಾಡ್ಬಿಟ್ಟು ಬಿಲ್ ದುಡ್ಡು ತಿನ್ನೋಕೆ ಮಾಡ್ಕೊಂಡಿರೋ ಕೆಲಸ ಇದು ಅಷ್ಟೇ.
ಹಾಂ ಹಾಂ ಹಾಂ
ಒಳ್ಳೆ ಕೆಲಸ ಮಾಡಕ್ ಬಂದಿಲ್ಲ ಅವರು.
ಹಾಂ
ಜನಗಳು ಯಾರು ಬಿದ್ದು ಸೈಲಿ ಏನಾರಾಗ್ಲಿ ಅವರು ಕೆಲಸ ದುಡ್ಡು ತಿನ್ಬೇಕು, ಕೆಲಸ ತೀರೋಬೇಕು ಅದು.
ಹಾಂ ಹಾಂ. ಅಲ್ಲ ರೀ, ಗೆದ್ದಿರೋ ಜನಪ್ರತಿನಿಧಿಗಳು ಏನು ಇಲ್ಲಿ ಇರೋವಂಥವ್ರು, ಪಂಚಾಯತಿ ವ್ಯಾಪ್ತಿಲಿರುವಂಥ ಜನಪ್ರತಿನಿಧಿಗಳು ಏನು ಕೇಳಲ್ವಾ?
ಸರ್, ಯಾರೂ ಕೇಳ್ತಾ ಇಲ್ಲ, ಯಾರೂ ಕೇಳ್ತಾ ಇಲ್ಲ.
ಹಾಂ
ಜನಗಳು ಎದ್ದು ಕೆಲಸ ಮಾಡ್ತಾ ಇಲ್ಲ. ನಾವು ಎಷ್ಟೇ ಕೆಲಸ ಮಾಡೋದು, ನಾವು ಜನಗಳು ಕೇಳಿದ್ರು ಇಂಜಿನಿಯರ್ಗಳದೇ ಬೇಜವಾಬ್ದಾರಿ ಕೆಲಸ
ಹಾಂ ಹಾಂ. ನೋಡಿ ಉದಾಹರಣೆಗೆ ಡಿವೈಡ್ರಲ್ಲಿ ಇಲ್ಲಿ ನೋಡಿ, ಇಲ್ಲಿ ಡಿವೈಡ್ರಲ್ಲಿ ಒಂದು ಗಿಡ ನೆಡಬೇಕು ಆಯಿತಾ. ಗಿಡ ನೆಟ್ಟು ಆ ಕಡೆಯಿಂದ ವೆಹಿಕಲ್ ಬರುವಂಥದ್ದಕ್ಕೆ ನಾಮಫಲಕಗಳು ಹಾಕಿ ಏನು ಮಾಡ್ತಾರೆ ಇವರೆಲ್ಲ?
ಸರ್. ಫುಟ್ಪಾತಿಂದ ಫುಟ್ಪಾತ್ ಎಲ್ಲ ಕ್ಲೀನ್ ಮಾಡಬೇಕು, ಆ ಮಣ್ಣೆಲ್ಲ ಎತ್ಬೇಕು, ನೀವು ಇದೆಲ್ಲ ಎಲ್ಲ ಗಿಡ ಎಲ್ಲ ಎತ್ಬೇಕು.
ಹಾಂ ಹಾಂ,
ಈ ಡಾಮರೀಕರಣ ಮಾಡುವಾಗ ಎಲ್ಲ ನೀವು ಅದು ತುಂಬಿಟ್ಟಿದ್ದೀರಾ, ಮಣ್ಣೆಲ್ಲ ಟೆಸ್ಟ್ ಎಲ್ಲ ತುಂಬಿಟ್ಟಿದ್ದೀರಾ, ಇವೆಲ್ಲ ಕ್ಲೀನ್ ಮಾಡಿಸಿ ಸರ್ ಅಂತ ಇವ್ರಿಗೆ ಶಿವಸ್ವಾಮಿ ಅವ್ರಿಗೆ ಹೇಳಿದೆ.
ಹೌದೌದು. ಹ್ಞೂ.
ಜೊತೆಗೆ ಸತೀಶ್ ಅವ್ರಿಗೂ ಫೋನ್ ಮಾಡಿ ಹೇಳ್ದು.
ಓಕೆ.
ಆದರೆ ಇವರು ಯಾವುದೇ ಕೆಲಸನ ಈ ಕೆಲಸನ ಅತಿ ಬೇಜವಾಬ್ದಾರಿ ಕೆಲಸ ಮಾಡಿರೋದು, ಬೇಜವಾಬ್ದಾರಿ ಕೆಲಸ.
ಹಾಂ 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 ಹಾಂ.
ಸತೀಶ್ ಅವ್ರದ್ದು ಇಂಜಿನಿಯರ್ದು
ನೋಡಿ ಆ ವೆಹಿಕಲ್ ಏನ ದಿಕ್ ತಪ್ಪಿ ಇಲ್ಲಿ ಇದ್ರ ಮೇಲೆ ಬಂದರೆ ಇರೋ ಬಸ್ ಜನ ಎಲ್ಲ ಬೀದಿಲಿ ಬಿದ್ದಿರ್ತಾರೆ.
ಸರ್, ಪ್ರಾಣ ಹೋಗುತ್ತೆ, ಬಿಡುದಲ್ಲ, ಪ್ರಾಣನೇ
ಹ್ಞೂ
ಸರ್.
ಹೋಗುತ್ತೆ ಇಲ್ಲಿ ಬಿದ್ದರೆ. ಯಾರು
ಪ್ರಾಣಕ್ಕೆ ಇಲ್ಲಿ ಜೀವಕ್ಕೆ ಬೆಲೆನೇ ಇಲ್ಲ. ಇಲ್ಲಿ ಜೀವಕ್ಕೆ ಬೆಲೆನೇ ಇಲ್ಲ.
ಜೀವಕ್ಕೆ
ಬೇಜಾನ್ ಜನ ಬಿದ್ದಿದ್ರೆ ಅಲ್ಲಿ ಒಂದು ನಾಮಫಲಕ ಹಾಕಿಲ್ವಾ ಸರ್? ಹಂಸ ಹಾಕಿ ಒಂದು ನಾಮಫಲಕ ಹಾಕಿಲ್ಲ ಸ್ಕೂಲ್ ಹತ್ರ ಸರ್.
ನೋಡಿ, ಅದು
ಹ್ಞೂ
ದೊಡ್ಡ ಆಸ್ಪತ್ರೆಯಲ್ಲಿ ಹೋಗಿ ಕೇಳಿ ನೋಡಿ ಸರ್, ಅಲ್ಲಿ ಎಷ್ಟು ಜನ ಬಿದ್ದೋಗಿದ್ದಾರೆ.
ಡಾಮರೀಕರಣ ಮಾಡಿದಾಗ ಲೈಟ್ ಹಾಕೋದು, ಆ ಲೈಟ್ಗಳು ಒಂದೂ ಉರಿತಾ ಇಲ್ಲ.
ಹಾಂ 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 ಹ್ಞೂ ಹ್ಞೂ
ಸ್ಟ್ರೀಟ್ ಲೈಟು ಒಂದು ಲೈಟ್ ಉರಿತಾ ಇಲ್ಲ. ಅದು ಯಾವ ಬೇಜವಾಬ್ದಾರಿ, ಯಾವಾಗಲೂ ಹಾಕ್ತಾರೆ, ಯಾವಾಗಲೂ ಕೆಡ್ತದೆ, ಅದು ಯಾವಾಗಲೂ ಹೋಯ್ತದೆ. ಯಾವ್ದು ಅಂಶ ಇರುತ್ತೋ ಲೈಟ್ ಇಲ್ಲ, ಅಂಶ ಇರುತ್ತೋ ಬಣ್ಣ ಹಾಕಿಲ್ಲ.
ಹ್ಞೂ
ಈ ಬೇಜವಾಬ್ದಾರಿ ಕೆಲಸ ಸರ್ ಇದು, ಈ ಡಾಮರೀಕರಣ. ನಾವು ಎಷ್ಟೇ ಒತ್ತಡ ಮಾಡಿದ್ರು ಇಂಜಿನಿಯರು ಗಮನಕ್ಕೆ ತಗೋತಾ ಇಲ್ಲ.
ಓಕೆ. ಹಾಂ ಹಾಂ ಹಾಗೆ
ಇದಕ್ಕೆ ಸಂಬಂಧಪಟ್ಟವರು ಕೂಡಲೇ ಇದನ್ನ ರೆಡಿ ಮಾಡ್ಕೋಬೇಕು, ರೆಡಿ
ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿ ದಯವಿಟ್ಟು ಅವ್ರ ಬಗ್ಗೆ ಸರಿಯಾದ
ಅಲ್ಲ, ನಾನು
ಮಾಡ್ಕೊಡ್ಬೇಕು ಅಂತ
ರೀತಿ ಗಮನ ತಗೊಂಡು
ಹೇಳಿದ್ ಕೇಳಿ ಒಂದು ನಿಮಿಷ.
ಕೇಳ್ಕೊತಾ ಇದೀವಿ ಸರ್ ನಾವು.
ನೀವು ಇಲ್ಲಿ ಗ್ರಾಮಸ್ಥರು ಮನೆ ಮನೆಗೂ ಒಂದೊಂದು RT ಹಾಕ್ರಿ. ಮನೆ ಮನೆಯವರು ಅವ್ರು ಹೇಳ್ಬಿಟ್ಟು ಹಾಕಿ. ನೀವು ಓಟ್ ಹೆಂಗೆ ಹಾಕ್ತೀರೋ ಹಂಗೇನೆ RTಗೆ ಹಾಕಿ ಹೇಳ್ತೀರಿ.
ಆಯ್ತು ಸರ್.
ತಗೊಂಬನ್ನಿ ಇದನ್ನ ಅಂಚೆ ಕಚೇರಿಯಿಂದ ತಂದ್ಬಿಟ್ಟು RT form ತಂದು ಮನೆ ಮನೆಯವರು RTಗೆ ಹಾಕಿ ಹೇಳ್ತೀನಿ. ಜನಪ್ರತಿನಿಧಿಗಳು ಏನು ಮಾಡ್ತಾರೆ, ಅಧಿಕಾರಿಗಳು ಏನು ಮಾಡ್ತಾರೆ, ಎಲ್ಲ RTಗೆ ಹಾಕಿ ಏನೇನು ಮಾಡ್ತಾರೆ ಇವ್ರು ಅಂತ. ಅಲ್ಲ ರೀ, ತಾರ್ ರೋಡು ಈಗ ಮುಂದೆ ತೋರಿಸ್ತೀನಿ ಮತ್ತೆ ಆ ತಾರ್ ರೋಡ್ ಹೆಂಗಿದೆ ಅಂತ ನಡೀರಿ. ಅದು ತಾರ್ ರೋಡ್ ಎದ್ದಿರೋ ತೋರ್ಸೋಣ.
20 ದಿನ ಆಗಿಲ್ಲ ಸರ್, ಇವತ್ತು 20 ದಿನ.
ಬನ್ನಿ ಸರ್, ಹೋಗೋಣ.